Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಎಲ್ಲರೂ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ. ಪ್ಲೀಸ್ ಎಲ್ಲರೂ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮೊದಲಿಂದ ನನ್ನ ವೀಡಿಯೋನ ನೋಡಿ, ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಈ ಸಬ್ಸ್ಕ್ರೈಬು, ಲೈಕ್ಸು, ಕಮೆಂಟ್ಸು ನಮಗೆ ಮೋಟಿವೇಶನ್ ಸಿಗುತ್ತೆ ವೀಡಿಯೋಸ್ ಮಾಡೋಕ್ಕೆ. ಪ್ಲೀಸ್ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಮನೇಲಿ ಅಕ್ಕಿ ಹಪ್ಪಳ ಮಾಡ್ತಾ ಇದ್ದೀವಿ. ನಮ್ಮಮ್ಮ ಮಾಡಲ್ಲ ಅಂತ ಹೇಳಿದರು, ಆದರೂ ಇವತ್ತು ಮಾಡೋಕ್ಕೆ ಕೂತಿದ್ದಾರೆ. ನಮ್ಮಮ್ಮಂಗೆ ಬ್ಯಾಕ್ ಪೇನ್ ಅಂತ ಹೇಳಿದ್ನಲ್ಲ, ಅದೆಲ್ಲ ಜಾಸ್ತಿ ಇತ್ತು. ಅದಕ್ಕೆ ಈ ವರ್ಷ ಮಾಡೋದೇನು ಬೇಡ ಅಂತ ಹೇಳ್ತಾ ಇದ್ರು. ಪ್ರತಿ ವರ್ಷವೂ ಮಾಡ್ತಾಯಿದ್ವಿ, ಈ ವರ್ಷ ಬೇಡ ಅಂತ ಸುಮ್ಮನೆ ಆಗಿದ್ರು. ನಮ್ಮಮ್ಮಂಗೆ ಮನ್ಸು ತಡೀಲಿಲ್ಲ, ಮಾಡೋಣ ಅಂತ ಮಾಡ್ತಾ ಇದ್ದಾರೆ ಇವತ್ತು. ನನ್ನ ಮಗಳು ಮಾಡೋದಕ್ಕೆ ಬಿಡೋದಿಲ್ಲ, ಅದಕ್ಕೆ ಮಧ್ಯಾಹ್ನ ಹೊತ್ತು ಸ್ವಲ್ಪ ಹೊತ್ತು ಮನ್ಸ್ಬಿಟ್ಟು ಆಮೇಲೆ ಮಾಡ್ಕೊತಾ ಇದ್ದೀವಿ. ಎದ್ಮೇಲೂ ಬಿಡೋದಿಲ್ಲ, ಎಲ್ಲ ಕಿತ್ತಾಕ್ಬಿಡ್ತಾಳೆ, ಜಾಗನೂ ಇಲ್ಲ. ನಮ್ಮಮ್ಮ ಎಲ್ಲ ತಿರ್ವಿ ಉಂಡೆ ಎಲ್ಲ ಹಾಕ್ತಾಯಿದ್ರು. ನಾನು ಮಿಷಿನಲ್ಲಿ ಒತ್ತಾಕ್ತಾ ಇದ್ದೀನಿ. ನಾನು ಒಬ್ಬಳೇ ಮಿಷಿನಲ್ಲಿ ಒತ್ತಾಕ್ತಿದ್ದೆ, ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಇದ್ದೀವಿ. ಒಂದು ಕವರ್ನ ಕಟ್ ಮಾಡಿ ತಗೊಂಡಿದ್ದೀನಿ ಇಲ್ಲಿ ನಾನು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿ ಅದ್ರ ಮೇಲೆ ಉಂಡೆ ಇಕ್ಕಿ ಇಲ್ಲಿ ನಾನು ಮಿಷಿನಲ್ಲಿ ಒತ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಹಪ್ಳಕ್ಕೆ ಜಾಸ್ತಿ ಎಣ್ಣೆ ಯೂಸ್ ಮಾಡಬಾರ್ದು. ಜಾಸ್ತಿ ಎಣ್ಣೆ ಯೂಸ್ ಮಾಡಿದಷ್ಟು ಜಾಸ್ತಿ ದಿನ ಕಲೆಕ್ಟ್ ಮಾಡಿ ಮಡಿಕೊಳಕ್ಕಾಗೋದಿಲ್ಲ, ಏಕೆಂದರೆ ಅದು ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಎಣ್ಣೆ ಸ್ವಲ್ಪ ಯೂಸ್ ಮಾಡಿ. ಇಲ್ಲಿ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ, ಜಾಸ್ತಿ ಲಾಂಗ್ ವಿಡಿಯೋ ಆಗ್ತಾ ಇದೆ ಅಂತ. ಹಪ್ಪಳ ಎಲ್ಲ ಒತ್ತಿದ್ದೆಲ್ಲ ಆಯಿತು. ಇದು ಅಡುಗೆ ಮನೇಲಿ ಸ್ವಲ್ಪ ಹಾಕಿದ್ದೀವಿ, ರೂಮಲ್ಲಿ ಸ್ವಲ್ಪ ಹಾಕಿದ್ದೀವಿ. ಈ ರೀತಿ ಬಂದಿದ್ದಾವೆ. ಒಂದು ಸ್ವಲ್ಪ ಲಾಸ್ಟಲ್ಲಿ ಕೈಯೆಲ್ಲ ಅಂಟ್ಕೊತಿತ್ತು, ಅವು ಸ್ವಲ್ಪ ಹಿಂದೆ ಮುಂದೆ ಆಗಿದ್ದಾವೆ, ಕಚ್ಕೊತಿದ್ವಲ್ಲ, ಹಾಕಕ್ಕೆ ಹೋದಾಗ ಅದು ಕೈಗೆ ಅಂಟ್ಕೊಂಡು ಆ ಥರ ಬಿಟ್ಕೊತಿತ್ತು. ಆಮೇಲೆ ಸ್ವಲ್ಪ ಎಣ್ಣೆ ಸವರಿಕೊಂಡು ಮಾಡಿದ್ವಿ. ಹಿಟ್ಟು ಬಿಸಿ ಇರಬೇಕಾದ್ರೆ ಉಂಡೆ ಮಾಡಿಕೊಂಡು ಒತ್ತಾಕಬೇಕು, ಇಲ್ಲಾಂದರೆ ಈ ಥರ ಕೈಗೆ ಅಂಟ್ಕೊಳೋದು, ಒತ್ತಕ್ಕಾಗ್ದಲೇ ಇರೋದು ಆ ಥರ ಆಗುತ್ತೆ. ಅದಕ್ಕೆ ಬಿಸಿ ಇರ್ಬೇಕಾದ್ರೆ ಮಾಡ್ಕೊಬೇಕು. ಎಲ್ಲ ಹಪ್ಪಳ ಎಲ್ಲ ಒತ್ತಿದ್ದಾದಮೇಲೆ ಈಗ ನಮ್ಮಮ್ಮ ಶಾವಿಗೆ ಒತ್ತೋದ್ರಲ್ಲಿ ಮಾಡ್ತಾ ಇದ್ದಾರೆ. ಹಪ್ಳಕ್ಕೆ ಏನೇನು ಹಾಕಿದಾರೋ ಐಟಮ್ಸು ಅದೇ ಥರ ಹಿಟ್ಟೆಲ್ಲ ತಿರಿಕೊಂಡು ಈ ಶಾವಿಗೆ ಒತ್ತೋದ್ರಲ್ಲಿ ಮಾಡ್ತಾ ಇದ್ದಾರೆ. ಮೊದಲು ನಾವು ಶಾವಿಗೆ ಮಾಡೋ ಮಿಷಿನ್ ತಂದಿದ್ವಿ, ಅದ್ರಲ್ಲಿ ಮಾಡ್ತಾಯಿದ್ವಿ. ಅದು ಬಿಸಿಲು ಮಾಡೋದಕ್ಕಾಗಲ್ಲ, ಸುಡ್ತಾ ಇರುತ್ತೆ. ಅದಕ್ಕೆ ಇದರಲ್ಲೇ ಮಾಡೋಣ ಅಂತ ನಮ್ಮಮ್ಮ ಮಾಡ್ತಾಯಿದ್ರು. ಮೊದಲು ತುಮಕೂರಲ್ಲಿ ಇದ್ವಲ್ಲ, ಅದ್ರಲ್ಲಿ ಮಾಡ್ತಾಯಿದ್ವಿ. ಈಗ ಊರಲ್ಲಿ ಬಂದ್ವಿ, ಇದಿತ್ತು, ಆದ್ದರಿಂದ ಇದರಲ್ಲೇ ಮಾಡ್ತಾಯಿದ್ದೀವಿ. ಇದು ಕೂಡ ಬಿಸಿಲೇ ಮಾಡ್ಕೊಬೇಕು, ಇಲ್ಲಾಂದರೆ ಒತ್ತೋದಕ್ಕಾಗೋದಿಲ್ಲ ಅದು.
ಈ ಶಾವಿಗೆ ಒತ್ತೋದು 12-13 ವರ್ಷದ ಹಿಂದೆ ತೊಗೊಂಡಿರೋದು ಇದು. ಒಂಚೂರು ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. 300 ಏನೋ ಕೊಟ್ಟಿದ್ವಿ ಅವಾಗ, ಊರ ಹಬ್ಬಕ್ಕೆ ಅಂತ ತಗೊಂಡಿದ್ವಿ, ಊರ ಹಬ್ಬಕ್ಕೆ ಮಾಡೋಣ ಅಂತ. ಆದರೆ ಅವತ್ತು ಮಾಡಲಿಲ್ಲ. ಚಿಕ್ಕ ಜಾಗದಲ್ಲಿ ಎಲ್ಲಾದರೂ ಬೇಕಾದರೂ ಮಡಿಕೊಬೋದು ಇದು, ಅಷ್ಟೊಂದು ಜಾಗ ಏನು ಹಿಡಿಯೋಲ್ಲ, ಸಾಕು ಇಷ್ಟೊಂದು ಮನೆಗಿದ್ದರೆ. ಇದನ್ನ ಮಾಡೋದಕ್ಕೆ ನೈಟೇ ಸಬ್ಬಕ್ಕಿ ನೆನೆ ಹಾಕಿರಬೇಕು. ಹಪ್ಪಳ ಮಾಡೋದಕ್ಕೆ ನಮ್ಮಮ್ಮ ಯೂಸ್ ಮಾಡಿರೋದು ಒಣಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಅದೆರಡೂ ತರ್ತರಿಯಾಗಿ ಪೌಡರ್ ಮಾಡಿಕೊಂಡು ರುಬ್ಕೊಂಡು ಮಡಿಕೊಬೇಕು. ಮತ್ತು ಸ್ವಲ್ಪ ಸೋಡಾ, ಒಂಚೂರು ಉಪ್ಪು, ಇದನ್ನೆಲ್ಲ ಕುದಿ ಹತ್ಬೇಕಾದ್ರೆ ಹಾಕ್ಬಿಟ್ಟು ತಿರುವಿರೋದು. ಶಾವಿಗೆ ಮಾಡ್ತಿರೋದಕ್ಕೂ ಅದೇ ಥರನೇ ಹಾಕಿ ಮಾಡ್ತಾಯಿರೋದು. ಹಪ್ಳಕ್ಕೆ ಏನೇನು ಹಾಕಿದಾರೋ ಅದನ್ನೇ ಈ ಥರ ತಿರುವಿ ಮಡಿಕೊಂಡಿರೋದು. ಆ ಉಂಡೆನ ಇದಕ್ಕೆ ಹಾಕಿ ಒತ್ತುತ್ತಾ ಇದ್ದೀವಿ ಈಗ. ಇದೆಲ್ಲ ಒತ್ತಿದಾದಮೇಲೆ ಒಂದಿನ ಬಿಸಿಲಿಗೆ ಹಾಕಬೇಕು. ಆಮೇಲೆ ಅದನ್ನು ಸ್ವಲ್ಪ ಆರಿರುತ್ತೆ, ಇಲ್ಲಾಂದರೆ ಎಲ್ಲ ಪೂರ್ತಿ ಆರೋವರೆಗೂ ಬಿಟ್ಟು ಅದನ್ನು ಎಲ್ಲ ಚೂರು ಥರ ಮಾಡಿ ಸ್ವಲ್ಪ ಕಟ್ ಥರ ಮಾಡಿ ಅದನ್ನು ಕವರ್ಗೆ ಎತ್ತಿಡಬೇಕು. ಒತ್ತಿದ್ದೆಲ್ಲ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಒತ್ತಿದ್ರೆ ಎಲ್ಲ ಆಗೋಗುತ್ತೆ. ಒಂದು ತಪ್ಪಲೆ, ಚಿಕ್ಕ ತಪ್ಪಲೆಲಿ ಹಿಟ್ಟು ಮಾಡೋ ತಪ್ಪಲೆಲಿ ತಿರಿಕೊಳ್ತೀವಿ ಅಷ್ಟೇ, ನಾವು ಜಾಸ್ತಿ ಮಾಡೋಕ್ಕೋಗಿಲ್ಲ. ಇಷ್ಟ ಆಗಿದ್ದಾವೆ ಒಂದು ಸತಿಗೆ, ಒಂದೇ ಸಲ ಇಟ್ಟಿದ್ದು ಇಷ್ಟ ಆಗಿದ್ದಾವೆ. ಇದೆಲ್ಲ ಆದಮೇಲೆ ಆರಾಕಿದ್ವಿ. ಆಮೇಲೆ ನನ್ನ ಮಗಳು ವೀಡಿಯೋ ಮಾಡ್ತಾ ಇದ್ದಾಳೆ. ಫಸ್ಟ್ ವೀಡಿಯೋ ನನ್ನ ಮಗಳು ಇದು ಮಾಡಿರೋದು. ಅವಳಿಗೆ ಇಟ್ಕೊಳಕ್ಕೆ ಬರೋದಿಲ್ಲ, ಆದರೂ ಈ ಥರ ವೀಡಿಯೋ ಮಾಡ್ತೀನಿ ಅಂತ ಇಟ್ಕೊಂಡು ಮಾಡ್ತಾ ಇದ್ದಾಳೆ. ನನ್ನ ಬ್ಯಾಕ್ ಸಪೋರ್ಟಾಗಿ ನನ್ನ ಮಗಳು ಕೂಡ ನನಗೆ ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ. ಅದು ತುಂಬ ಖುಷಿ ಆಯಿತು. ಎಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸು ನಾನೇ ತಗೊಳ್ತೀನಿ. ನನ್ನ ವೀಡಿಯೋಸ ಮಾಡೋದಕ್ಕೆ ಇಟ್ಕೊಳೋದಕ್ಕೆ ಕೂಡ ಯಾರೂ ಇರೋದಿಲ್ಲ. ನನ್ನ ವೀಡಿಯೋ ನಾನು ತೋರಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಮಾಡೋ ಕೆಲಸನಾದ್ರು ತೋರೋಣ ಅಂತ ನಾನು ವೀಡಿಯೋ ಮಾಡ್ತಾಯಿರ್ತೀನಿ. ಇವತ್ತು ನನ್ನ ಮಗಳು ನನ್ನ ವೀಡಿಯೋ ಮಾಡ್ತಾಯಿದ್ದಾಳೆ, ಅದು ತುಂಬ ಖುಷಿ ಆಯಿತು. ಅದನ್ನು ತಪ್ಪಿಸೋದು ಬೇಡ ಕ್ಲಿಪ್ಪಿಂಗ್ಸ ಅಂದ್ಬಿಟ್ಟು ಅದು ಹೇಗಿದೆಯೋ ಹಾಗೆ ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು 4:30 ಅನ್ನಂಗೆ ದೇವಸ್ಥಾನದ ಹತ್ರ ಬಂದು ಊರೊಳಗಡೆ. ಇಲ್ಲಿ ನಾಟಕ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಯರು ನಮ್ಮೂರಲ್ಲಿ ಊರ ಹಬ್ಬ ಇದೆ, ಕೊಲ್ಲಾಪುರದಮ್ಮನ ಹಬ್ಬ. ಅದಕ್ಕೆ ಈಗಲಿಂದನೇ ಡ್ರಾಮಾ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನಾಟಕನ. ಅದಕ್ಕೆ ಪ್ರಾಕ್ಟೀಸ್ ಮಾಸ್ಟರ್ ಬಂದಿದ್ದರು, ಅವರೆಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೆ ನಾವು ಅಲ್ಲೇ ಕೂತ್ಕೊಂಡು ನೋಡ್ಕೊಂಡು ಬರೋಣ ಅಂತ ಹೋಗಿರ್ತೀವಿ ಸಂಜೆ ಮೇಲೆ. ಈಗಿನ ಕಾಲದಲ್ಲಿ ಹಳ್ಳಿ ಕಡೆಯೂ ಜನ ಸೇರೋದಿಲ್ಲ. ಮುಂಚೆ ನಾಟಕ ಪ್ರಾಕ್ಟೀಸ್ ಮಾಡ್ತಿದ್ದು, ಊರು ತುಂಬ ಎಲ್ಲ ಬಂದು 7 ಗಂಟೆಗೆ ಊಟ ಮಾಡಿ ಎಲ್ಲ ಕುತ್ಕೊಳ್ಳೋ ರೋಡಲ್ಲಿ ಎಲ್ಲ ಮನೆಯವರು ಅಲ್ಲಿ ಸೇರ್ತಾಯಿದ್ರು. ಬೇಸಿಗೆಗಾಲದಲ್ಲೆಲ್ಲ ರೋಡಲ್ಲೇ ಮನಿಕೊಳ್ತಾ ಇದ್ದರು. ಈ ದೇವಸ್ಥಾನ ಈಗ ಒಂದು ವರ್ಷ ಆಗಿದೆ ಕಟ್ಸಿರೋದು. ಮುಂಚೆ ಒಂದು ಒಪ್ಪರಡೆ ನಾಟಕ ಮಾಡ್ತಾ ಇದ್ದಿದ್ದು ರೋಡ್ ಸೈಡಲ್ಲಿ. ಇಲ್ಲಿ ದೇವಸ್ಥಾನದ ಹತ್ರ ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಮ್ಮಪ್ಪ ಕೂಡ ನಾಟಕಕ್ಕೆ ಸೇರಿದರೆ. ನಮ್ಮಪ್ಪನ ಪಾಟು ಶಕುನಿ.
ಮುಂಚೆನೂ ಅವ್ರು ಶಕುನಿ ಪಾರ್ಟ್ ಮಾಡಿದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಬಂದು ನಮ್ಮಮ್ಮವ್ರು ಬೆಂಗಳೂರಿಗೆ ಹೋಗಿದ್ರು, ನಮ್ಮ ಮಾಮಾರ ಮನೆ ಕಟ್ಟಿದ್ರು. ನನ್ನ ಅತ್ತೆ ಮನೆಗೆ ಹೋಗಿದ್ನಲ್ಲ, ಆಗ ಅವರು ಅವ್ರ ತಮ್ಮನ ಮನೆಗೆ ಹೋಗಿದ್ರು. ನಮ್ಮ ಮಾಮಾರು ಇರೋದು ಬಂದು ಆನೇಕಲ್ ಹತ್ರ ಜಿಗಣಿ ಹತ್ರ ಇರೋದು. ಅವರು ಮನೆ ಕಟ್ತಾ ಇದ್ದಾರೆ. ಅದನ್ನು ವಿಡಿಯೋ ಮಾಡಿ ನನಗೂ ಸೆಂಡ್ ಮಾಡಿದರು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇದು ಸೆಕೆಂಡ್ ಫ್ಲೋರು, ಬಾಡಿಗೆಗೆ ಅಂತ ಮಾಡಿಸಿರೋದು. ಇದು ದೇವ್ರ ಮನೆ, ಇದು ಕಿಚನ್ನು. ಈ ಕಡೆ ಬಂದರೆ ಒಂದು ರೂಮು, ಈ ಕಡೆ ಒಂದು ಕಾಮನ್ ಬಾತ್ರೂಮು, ಈಚೆ ಒಂದು ಬಾಲ್ಕನಿ ಮಾಡಿದ್ದಾರೆ. ಇದು ಬಾಡಿಗೆಗೆ. ಸೆಕೆಂಡ್ ಫ್ಲೋರಲ್ಲಿ ಎರಡು ಮನೆ ಕಟ್ಟಿದ್ದಾರೆ. ಈಚೆಯಿಂದ ಈ ಥರ ವ್ಯೂ ಇದೆ. ಅವ್ರ ಮನೆ ಹತ್ರ ವ್ಯೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೈಲೆಂಟ್ ಏರಿಯಾ, ಯಾವ ಸೌಂಡು ಆ ಥರ ಏನಿಲ್ಲ, ಬರೀ ಬಿಲ್ಡಿಂಗ್ಸು, ಈ ಥರ ಗ್ರೀನರಿ ಇದೆ. ಇದು ಎರಡನೇ ಮನೆ ಬಾಡಿಗೆಗೆ. ರೂಮ್ಗೆ ಇದು ಬಾಲ್ಕನಿ ಕೊಟ್ಟಿದ್ದಾರೆ. ರೂಮಿಂದ ಈಚೆ ನೋಡಿದ್ರೆ ಈ ಥರ ವ್ಯೂಸ್ ಸಿಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಕಟ್ಸ್ತಾ ಇರೋ ಮನೆ ಮುಂದೆನೇ ಆ ಮಕ್ಕಳ ಸ್ಕೂಲ್ ಕೂಡ ಇದೆ. ಅಲ್ಲಿ ಅಕ್ಕಪಕ್ಕನೇ ಎರಡು ಸ್ಕೂಲ್ ಇದೆ. ಸ್ಕೂಲ್ಗೂ ತುಂಬಾ ಹತ್ರ ಇದೆ. ಸೈಲೆಂಟ್ ಏರಿಯಾನೇ, ಆದರೆ ಅಂಗಡಿಗೆಲ್ಲ ಸ್ವಲ್ಪ ದೂರ ಆಗುತ್ತೆ. ಹಾಲು ಈ ಥರ ಸಣ್ಣ ಪುಟ್ಟ ಸಿಗುತ್ತೆ, ಆದರೆ ರೇಷನ್ ಅಂಗಡಿಗೆ ಅವೆಲ್ಲ ಇಲ್ಲ, ಸ್ವಲ್ಪ ದೂರ ಆಗುತ್ತೆ. ಇದು ಬಂದು ಫಸ್ಟ್ ಫ್ಲೋರು. ಇದು ನಮ್ಮ ಮಾಮರಿಗೆ ಕಟ್ಟಿಸ್ಕೊಂಡಿರೋಂಥ ಮನೆ. ಇದು ಡಬಲ್ ಬೆಡ್ರೂಮು, ಒಂದು ಸಿಂಗಲ್ ಕಾಮನ್ ಬಾತ್ರೂಮ್ ಕೂಡ ಇದೆ. ಇದು ದೇವ್ರ ಮನೆ, ಇನ್ನೂ ಎಲ್ಲ ರೆಡಿ ಆಗ್ತಿದೆ, ಯಾವುದು ರೆಡಿ ಆಗಿಲ್ಲ. ಇದು ಅಡುಗೆ ಮನೆ. ಅಡುಗೆ ಮನೆಗೊಂದು ಬಾಲ್ಕನಿ ಮಾಡ್ಕೊಂಡಿದ್ದಾರೆ. ಹಾಗೆ ರೂಮ್ಗೂ ಕೂಡ ಒಂದು ಬಾಲ್ಕನಿ ಮಾಡ್ಕೊಂಡಿದ್ದಾರೆ ಇವರು. ಇದು ಅವ್ರ ಮಕ್ಳಿಗಂತ ಮಾಡ್ಕೊಂಡಿರೋ ರೂಮು. ಸ್ಟಡಿ ಏರಿಯಾ ಎಲ್ಲ ಕೂಡ ಪ್ಲ್ಯಾನಿಂಗಲ್ಲಿದೆ, ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ಇದು ಕಾಮನ್ ಬಾತ್ರೂಮ್, ಸಪ್ರೇಟ್ ಆಗಿದೆ ಬಾತ್ರೂಮ್ ಇದು. ಹಾಗೆ ಮುಂದೆ ಹೋದರೆ ಬೆಡ್ರೂಮು. ಬೆಡ್ರೂಮ್ಗೊಂದು ಬಾಲ್ಕನಿ ಕೂಡ ಮಾಡ್ಕೊಂಡಿದ್ದಾರೆ. ರೂಮ್ಗೊಂದು ಮತ್ತು ಕಿಚನ್ಗೊಂದು ಎರಡು ಬಾಲ್ಕನಿ ಇವ್ರು ಮಾಡ್ಕೊಂಡಿರೋದು. ಹಾಗೆ ಬಂದರೆ ಇದು ದೊಡ್ಡದಾಗಿದೆ ಹಾಲು, ಇದು ಹಾಲು. ಹಾಗೆ ಈಚೆ ಹೋದರೆ ಅವ್ರ ಮನೆಯಿಂದ ವ್ಯೂ ಕೂಡ ಈ ಥರ ಕಾಣುತ್ತೆ. ಒಟ್ಟು ಇವರು ನಾಲ್ಕು ಮನೆ ಕಟ್ಸಿರೋದು, ನಾಲ್ಕು ಬಾಡಿಗೆಗೆ, ಒಂದು ಇವ್ರಿರೋದಕ್ಕೆ, ಒಟ್ಟು ಐದು ಮನೆ ಆಗುತ್ತೆ ಕಟ್ಸಿರೋದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. Bye.